ಸಿದ್ದು ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ಪರ ಯಾರು? ಯಾವ ಸಚಿವರು ತಟಸ್ಥ, ಯಾವ ಸಚಿವರಿಂದ ಆಕ್ಷೇಪ? ಬಹಿರಂಗವಾಗಿ ಸೈಲೆಂಟ್, ಇಂಟರ್ನಲ್ ಆಗಿ ವೈಲೆಂಟ್. ಅಹಿಂದ ಸಚಿವರು ವರ್ಸಸ್ ಉಳಿದ ಸಚಿವರ ಹಗ್ಗಜಗ್ಗಾಟ. ಕುತೂಹಲ ಮೂಡಿಸಿದ ಸಿದ್ದರಾಮಯ್ಯ ಕ್ಯಾಬಿನೆಟ್ ಸಚಿವರ ನಡೆ. ಜಾತಿ ಗಣತಿ ವರದಿಗೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದಿಂದ ಆಕ್ಷೇಪ. ಸಮುದಾಯದ ಪರ ಸಚಿವರು ಧ್ವನಿ ಎತ್ತಬೇಕೆಂಬ ಕೂಗು ವ್ಯಕ್ತವಾಗ್ತಿದೆ. ಲಿಂಗಾಯತ ಒಕ್ಕಲಿಗ ಸಚಿವರ ಅಭಿಪ್ರಾಯದತ್ತ ಎಲ್ಲರ ಚಿತ್ತ ಹರಡಿದೆ. ಜಾತಿ ಗಣತಿ ವಿಚಾರದಲ್ಲಿ ಆಕ್ಷೇಪ ವ್ಯಕ್ತಪಡಿಸುತ್ತಿರುವ ಸಚಿವರು ಯಾರು? ಬಹುನಿರೀಕ್ಷಿತ ಜಾತಿ ವಿಚಾರದಲ್ಲಿ ನಮಗೆ ಕ್ಲೈಮ್ಯಾಕ್ಸ್ ಸಿಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಈ ಬೆನ್ನಲ್ಲೇ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿರುವಂತಹ ಯಾವ ಯಾವ ಸಚಿವರು ಜಾತಿ ಗಣತಿ ಪರವಾಗಿದ್ದಾರೆ, ಯಾರು ಯಾರು ವಿರುದ್ಧವಾಗಿದ್ದಾರೆ, ಹಾಗೆ ತಟಸ್ಥವಾದ ನಿಲುವನ್ನು ತಾಳಿದವರು ಯಾರು ಅನ್ನೋದನ್ನ ಇಲ್ಲಿ ನೋಡ್ತಾ ಇದ್ದೀವಿ ಅನ್ನೋ ಡೀಟೇಲ್ಸ್ ಕೂಡ ನಾವು ನೋಡ್ಬೋದಾಗಿದೆ. ಯಾವ ಸಚಿವರು ತಟಸ್ಥರಾಗಿದ್ದಾರೆ, ಯಾವ ಸಚಿವರು ಅದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಿರಂಗವಾಗಿ ಯಾರು ಸೈಲೆಂಟ್ ಆಗಿದ್ದು ಅಂದ್ರೆ ಹೊರಗಡೆ ನೋಡೋದಕ್ಕೆ ಸೈಲೆಂಟ್ ಆಗಿದ್ದಾರೆ, ಒಳಗೆ ಒಳಗೆ ಲಾವರಸ ಕುದೀತಾ ಇದೆ, ಆಚೆ ಕಡೆ ಕೂಲ್ ಕೂಲ್ ಆದ್ರೆ ಒಳಗಡೆ ಲಾವರಸ ಕುದೀತಾ ಇರುತ್ತೆ ಅನ್ನೋರು ಯಾರಿದ್ದಾರೆ ಆ ಥರ ಅಂತ. ಇನ್ನು ಅಹಿಂದ ಸಚಿವರು ವರ್ಸಸ್ ಪ್ರಬಲ ಸಮುದಾಯದ ಸಚಿವರು ಅನ್ನೋದು ಇದೆಯಾ? ಡಿಟೇಲ್ ಆಗಿ ನೋಡ್ತಾ ಹೋಗೋದಾದ್ರೆ, ಜಾತಿ ಗಣತಿ ವರದಿಗೆ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯದಿಂದ ನಿರೀಕ್ಷಿತವಾಗಿ ಬೇಷರತ್ತಾಗಿ ಆಕ್ಷೇಪಣೆ ವ್ಯಕ್ತವಾಗ್ತಿದೆ. ಸಮುದಾಯದ ಪರವಾಗಿ ಸಚಿವರ ಧ್ವನಿ ಎತ್ತಲೇಬೇಕೆನ್ನುವ ಒತ್ತಡ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಸಚಿವರು ಯಾವ ಯಾವ ಅಭಿಪ್ರಾಯಗಳನ್ನ ಇಡ್ತಾರೆ, ಮುಂದೆ ಜಾತಿ ಗಣತಿ ವರದಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರಾ DCM ಅಥವಾ ಅವರ ಸೂಚನೆ ಮೇರೆಗೆ ಉಳಿದ ಸಚಿವರು ಕೃಷ್ಣ ಬೈರೇಗೌಡರು, ಚಲುವರಾಯಸ್ವಾಮಿ ಆಕ್ಷೇಪ ವ್ಯಕ್ತಪಡಿಸ್ತಾರಾ? ಏನ್ ಪಾಯಿಂಟ್ಸ್ ತರ್ತಾರೆ? ನಿನ್ನೆ ಎಲ್ಲ ಶಾಸಕರು ಮೀಟಿಂಗ್ ಮಾಡಿದ್ರು, ಮೊನ್ನೆ ಒಕ್ಕಲಿಗ ಶಾಸಕರು ಮೀಟಿಂಗ್ ಮಾಡಿದ್ರು, ಸಮುದಾಯಗಳ ಮೀಟಿಂಗ್ ಕೂಡ ಎಲ್ಲ ಕಡೆ ಆಗಿವೆ. ಅದೆಲ್ಲವೂ ಕೂಡ ಒಕ್ಕಲಿಗ ಸಮುದಾಯದ ಸಚಿವರ ಗಮನಕ್ಕೆ ಕೂಡ ತರಲಾಗಿದೆ. ಮತ್ತು ವೀರಶೈವ ಲಿಂಗಾಯತದ ಮೀಟಿಂಗ್ ಕೂಡ 11 ಗಂಟೆಗೆ ಇದೆ. ಅಂದರೆ 9 ಗಂಟೆಗೆ ಆ್ಯಕ್ಚುಲಿ ಅದನ್ನು ಫಿಕ್ಸ್ ಮಾಡಿದ್ರು, ಬಟ್ 9 ಗಂಟೆಗೆ ಫಸ್ಟ್ ಇದ್ರು ಮೀಟಿಂಗ್ನ, ಆಮೇಲೆ ಅದನ್ನು ಎಲ್ಲರೂ ಬರೋದಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ 11 ಗಂಟೆಗೆ ಅದನ್ನು ಪೋಸ್ಟ್ಪೋನ್ ಮಾಡಿದ್ರು. ಈಗ ಆಲ್ರೆಡಿ ಮೀಟಿಂಗ್ ಸ್ಟಾರ್ಟ್ ಆಗಿರುತ್ತೆ. ಸೊ ಏನಾಗುತ್ತೆ ಅನ್ನುವಂತಹ ಕುತೂಹಲ ಕಾಡ್ತಾನೆ ಇದೆ. ಸಿದ್ದರಾಮಯ್ಯ ಕ್ಯಾಬಿನೆಟ್ನಲ್ಲೇ ಪರ ವಿರೋಧದ ಚರ್ಚೆಗಳು ಕೂಡ ನಡೀತಾ ಇವೆ. ನಮಗೆ ಒಂದು ಹಿಸ್ಟ್ರಿ ನೆನ್ಪು ಮಾಡಿಕೊಡೋದಾದರೆ, ಲಾಸ್ಟ್ ಟೈಮ್ 2024ರಲ್ಲೇ ಜಾತಿ ಗಣತಿ ವರದಿ ಸರಿಯಾಗಿಲ್ಲ, ಇದನ್ನು ಒಪ್ಪಬಾರ್ದು ಅಂತೆಲ್ಲ ಪತ್ರಗಳನ್ನು ಬರೆದಿದ್ವು ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳ ಸಂಘಟನೆಗಳು. ಜಾತಿ ಗಣತಿ ಪರವಾಗಿ ಯಾರು ಇದ್ದಾರೆ ಅಂದರೆ ಗೃಹ ಸಚಿವ ಜಿ ಪರಮೇಶ್ವರ, KG George ಕೂಡ ಜಾತಿ ಗಣತಿ ವರದಿ ರಿಲೀಸ್ ಆಗಲಿ ಅಂತ ಬಯಸ್ತಾ ಇದ್ದಾರೆ. ನೆನಪಿರ್ಲಿ, ಇನ್ನು ಅಧಿಕೃತವಾಗಿ ರಿಲೀಸ್ ಆಗಿಲ್ಲ. ಇವಾಗಿನ ನಾವು ನಂಬರ್ ನೋಡ್ತಿದೀವಿ, ಅವೆಲ್ಲ ಸಚಿವರ ಮೂಲಕ ಮತ್ತು ಕಾರ್ಯಕರ್ತರ ಮೂಲಕ ಜನರಿಗೆ ಸಿಕ್ಕಿರೋದು ಅದು. ಡಾಕ್ಟರ್ HC Mahadevappa ಅವರು, ಇವರು ಕೂಡ ಪರವಾಗಿದ್ದಾರೆ. ಇನ್ನು KH Muniyappa ಅವರು ಅಗೇನ್ ದಲಿತ ಸಮಾಜದ ನಾಯಕ, ಸೀನಿಯರ್ ಮೋಸ್ಟ್ ಪೊಲಿಟಿಷಿಯನ್, ಇವರು ಕೂಡ ಜಾತಿ ಗಣತಿ ವರದಿ ಬರಲಿ ಅಂತ ಕೇಳ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅಷ್ಟೇನೆ, ಅಹಿಂದ ವರ್ಗದ ಕಲ್ಯಾಣಕ್ಕಾಗಿ ಜಾತಿ ಗಣತಿ ವರದಿ ರಿಲೀಸ್ ಆದ್ರೆ ಏನು ತಪ್ಪು ಅಂತ ಹೇಳಿದ್ದಾರೆ. ಇನ್ನು RB Timmapur, ಸಿದ್ದರಾಮಯ್ಯವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಬಹುತೇಕರು ರಿಲೀಸ್ ಆಗಬೇಕು ವರದಿ ಅಂತ ಬಯಸ್ತಾ ಇದ್ದಾರೆ. ಶಿಫಾರಸುಗಳನ್ನ ಯಥಾವತ್ತಾಗಿ ಅನುಷ್ಠಾನಕ್ಕೆ ತನ್ನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಶಿವರಾಜ್ ತಂಗಡಗಿ, ಈ ಶಿವರಾಜ್ ತಂಗಡಗಿ ಇವರು ಕೂಡ ಮೊನ್ನೆ ಹೇಳ್ತಾ ಇದ್ರು, ಎಲ್ಲ ವೈಜ್ಞಾನಿಕವಾಗಿ ಆಗಿದೆ ನೋಡಿ ಡೇಟಾ ಅಂತ ಇವರೇ ಹೇಳಿದ್ರು, ಇವರೇ ಡೇಟಾ ಕೂಡ ಕೊಟ್ಟಿದ್ರು ಆ್ಯಕ್ಚುಲಿ. ಆಮೇಲೆ ಸತೀಶ್ ಜಾರಕಿಹೊಳಿ ಅವರು ನಿನ್ನೇನು ಅವರೇ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ರು ನಿನ್ನೆ, ಎಲ್ಲವೂ ಸರಿಯಾಗಿದೆ, ಶೋಷಿತ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಪ್ರಕ್ರಿಯೆ. ಇನ್ಫ್ಯಾಕ್ಟ್ ನಾನು ಕೇಳೋದಾದರೆ 3 ದಿನಕ್ಕೆ ನ್ಯಾಯ ಕೊಡಿಸುವಂತಹ 3 ದಿನ ಅಧಿವೇಶನದಲ್ಲಿ ಕರಿಬೇಕು ಅಂತ ಕೂಡ ಅವರು ಹೇಳಿಕೆಯನ್ನ ನೀಡಿದ್ರು. ಇನ್ನು KN Rajanna, ಜಾತಿ ಗಣತಿ ವಿಚಾರದಲ್ಲಿ ಆಚೆ ಬಂದ್ರೆ ನಂದೇನು ಅಭ್ಯಂತರ ಇಲ್ಲ, ಈ ಒಕ್ಕಲಿಗ ಜಾತಿ ಗಣತಿ ವಿಚಾರದಲ್ಲಿ ಡೇಟಾ ರಿಲೀಸ್ ಆದ್ರೆ ನಂದೇನು ಪ್ರಾಬ್ಲಮ್ ಇಲ್ಲ ಅಂತ ಕೂಡ ಅವರು ಹೇಳಿದ್ದಾರೆ. ಜಾತಿ ಗಣತಿ ಆಕ್ಷೇಪಣೆ ಧ್ವನಿ ಯಾರದ್ದು? ಹಾಗಾದ್ರೆ ಜಾತಿ ಗಣತಿ ವರದಿಗೆ ಆಕ್ಷೇಪಣೆಯ ಧ್ವನಿ ಯಾರದ್ದು? DK Shivakumar, DCM ಇವರದ್ದೇ ನೇತೃತ್ವ ಇರುತ್ತಾ ವಿರೋಧ ವ್ಯಕ್ತಪಡಿಸುವವರ ಧ್ವನಿಯಲ್ಲಿ ಅನ್ನೋದು ಪ್ರಶ್ನೆ ಇನ್ನೂ ಹಾಗೆ ಉಳಿದಿದೆ. ಇನ್ನು ಚಲುವರಾಯಸ್ವಾಮಿ, ನಾನು ಆಗ್ಲೇ ಹೇಳಿದ ಹಾಗೆ ಇವರೇ ಇವತ್ತು ಜಾಸ್ತಿ ಪ್ರಸ್ತಾವನೆ ಮಾಡ್ತಾರಾ ಅಂತ. ಡಾಕ್ಟರ್ MC Sudhakar ಇವರು ಕೂಡ ಅಷ್ಟೇ DK Shivakumar ಬಣದಲ್ಲಿ ಗುರುತಿಸಿಕೊಂಡಂಥವ್ರು, ಆಕ್ಟಿವ್ ಮೆಂಬರ್ ಕೂಡ ಇವರು. ಇವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಬಹುದು.